ದಿವಸ ಆತು ನಾವು ಗುರ್ಲಾಪುರಕ್ಕೆ ಹೋಗು. ಗುರ್ಲಾಪುರ ಕ್ರಾಸ್ನಾಗ ಐದು ದಿನ ಸತತ ಹೋರಾಟ ಮಾಡತ್ತು. ಅಲ್ಲಿ ನೋಡೋ ಗೋಕಾಕ್ ತಾಲೂಕ ಬಾಯ್ಕಾಟ್ ಮಾಡಿ ಎಲ್ಲಾ ವಕೀಲರು ಬಂದ್ರು. ವಕೀಲರು ಬಂದ ವಕೀಲರು ಅವರ ಇದನ್ನ ಮಾಡಿ ರೈತ ಸಂಘ ಸಹಾಯ ಮಾಡಿ ಮೂವತ್ತೈದು ಸಾವಿರ ರೂಪಾಯಿ ದೇಣಿಗೆ ಕೊಟ್ಟರು. ವಕೀಲರು ಬಾಯ್ಕಾಟ್ ಮಾಡ್ಯಾರ. ಗೋಕಾಕ್ದವ್ರು ಬಂದ್ರು, ರಾಯಬಾಗ್ದವ್ರು ಬಂದ್ರ, ಚಿಕ್ಕೋಡಿ ಅವ್ರು ಬಂದ್ರ, ಬೈಲೊಂಗಲ್ದವ್ರು ಬಂದ್ರು. ವಕೀಲರ ಎಲ್ಲಾರು ಅವ್ರು ಹೇಳಿದ್ರು, ಯಾವ ಅಧಿಕಾರಿಗಳ ಏನ ಮಾಡಿದ್ರ ನಿಮ್ಮ ಮ್ಯಾಗ ಯಾವ ಕೇಸ್ ಮಾಡಿದ್ರ ನಾವು ವಕೀಲ ಸಂಘದಿಂದ ವಕೀಲರೆಲ್ಲಾರು ನಿಮ್ಮದು ಒಂದ್ ಪೈಸಾ ತಗೊಳ್ದ ಹೈಕೋರ್ಟ್ ಮಟ್ಟ ಹೋಗಿಲ್ಲ, ಪುಕ್ಕಟ್ಟು ಕೇಸ್ ನಡೆಸ್ತೇವೆ. ನಿಮ್ಮದು ಯಾವ ನಿಮ್ಮದು ನಿಮ್ಮದು ಯಾವ ಒಂದು ಪೈಸಾ ಬೇಡ ನಮಗ, ಪುಕ್ಕಟ್ಟು ಕೇಸ್ ನಡೆಸಿ ನಾವು ಹೋರಾಟ ಮಾಡುವಂತದ್ದು. ನೀವ್ ಯಾವಾಗ ಕರಿತೀರಿ ಕರೀರಿ, ನಾವೆಲ್ಲಾ ವಕೀಲರು ನಿಮ್ ಜೊತೆ ಬರ್ತಾವ ಅಂತ ಹೇಳಿ ಈಗ ಐದು ದಿವಸ ಸತತ ಆ ಭಾಗದಾಗಿನ ಎಲ್ಲಾ ವಕೀಲರು ಕೋರ್ಟ್ ಬಾಯ್ಕಾಟ್ ಮಾಡಿ ಎಲ್ಲರೂ ಅಲ್ಲೇ, ಎಲ್ಲರೂ ಐವತ್ ಸಾವಿರ, ಮೂವತ್ತೈದು ಸಾವಿರ, ಇಪ್ಪತ್ತೈದು ಸಾವಿರ ವಕೀಲರು ಎಲ್ಲ ಕಾಣಿಕೆ ದೇಣಿಗೆ ತಂದು ಕೊಡತ್ತಾರ. ಇಲ್ಲಿ ಉಪವಾಸ ಕೂತೀರಿ, ಅನ್ನದ ಖರ್ಚು ತಗೋರಂತೇಳಿ. ಒಬ್ಬೊಬ್ಬ ರೈತ ಗುರ್ಲಾಪುರದಾಗ್ರಿ ವೈಯಕ್ತಿಕ ಒಬ್ಬೊಬ್ಬ ಕಬ್ಬು ಹೆಚ್ಚು ಬೆಳೆಯುವಂತ ರೈತರು ಮನುಷ್ಯಾಗ ಇಪ್ಪತ್ತೈದು ಐವತ್ ಸಾವಿರ ಸ್ವಂತ ಕೊಡತ್ತಾರ. ಊರ್ ವತಿಯಿಂದ ಅಂತ ಅದು ಲೆಕ್ಕ ಇಲ್ಲ. ರೊಕ್ಕ ತಗೊಂಡು ಘೋಷಣೆ ಮಾಡಕ್ ರಗಡಗೈತೆ ಅಲ್ಲಿ ಗುರ್ಲಾಪುರದಾಗ. ರೊಟ್ಟಿ ನೋಡಪ್ಪ, ಹೋರಾಟ ಮಾಡಿದಾಗ ಇವತ್ತು ಬಂದಾದ್ರೆ ಇನ್ನೂ ಎಂಟು ದಿನ ತಿಂದ್ರೆ ರೊಟ್ಟಿ ಆಗಂಗಿಲ್ಲ. ಅಷ್ಟು ರೊಟ್ಟಿ ಒಳಗೆ ಯಾರು ಬುಂದೆ ತಂದು ಕೊಡತ್ತಾರ, ಆ ಯಾರು ಜಿಲೇಬಿ ಕೊಡತ್ತಾರ, ಯಾರು ರೊಟ್ಟಿ ಕೊಡತ್ತಾರ, ರೊಕ್ಕ ಕೊಡತ್ತಾರ, ನೀರಿನ ಬಿಸ್ಲೇರಿ ಬಾಟ್ಲೇರಿ. ನಿನ್ ಒಂದ್ ಟೆಂಪು ಒಂದ್ ಟೆಂಪು ತುಂಬ ಬಿಸ್ಲೇರಿ ತಂದ್ರ ಅವ್ರು ಏನೇನು ಕೊಡ್ತಾರ ಅದೇ ಜಗದಾಗ ಕೊಟ್ರು ಹೋಗಿ ನೀರು. ಮೂಡಲ್ಗಿ ಸಂದೆಯಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾರಲ್ಲ ಬಜಾರ್ದಾಗ ವ್ಯಾಪಾರಸ್ಥರು, ಅಂತವ್ರು ಕೂಡಿ ನಿನ್ನೆ ಬಿಸ್ಲೇರಿ ಐದು ಸಾವಿರ ಬಾಟ್ಲಿ ನೀರು ತಂದು ಕೊಟ್ಟರು ವ್ಯಾಪಾರ. ನೀವು ರೈತರು ಇದ್ರೆ ನಾವು ವ್ಯಾಪಾರ ಮಾಡೋರಿ, ನೀವೇ ಇರಲಿಲ್ಲ ನಾವೇನ್ ಮಾಡೋದು? ಐದು ಸಾವಿರ ನೀರಿನ ಬಿಸ್ಲೇರಿ ಬಾಟ್ಲಿ ಕೊಟ್ರು. ಕುತ್ತಲ್ಲಿ ಹೋಗಿ ಮುಟ್ಟಿಸ್ರ ಅವ್ರು, ಯಾರು ಹೇಳ್ಬೇಡ್ರಿ ಅಂದ್ರ. ಊಟ ಮಾಡಕ್ ನೋಡ್ರಿ, ಸ್ವಾಮಿಗಳ ಮಠದಿಂದ ಎಲ್ಲಾ ಸ್ವಾಮಿಗಳು ಬರತ್ತಾರ. ಎಲ್ಲಾರು ನಾಲ್ಕು ನಾಲ್ಕು ಐದು ಕ್ವಿಂಟಲ್ ಅಕ್ಕಿ, ಒಂದ್ ಎರಡು ಎರಡು ಕಾಣದೇಪಿ ಮಸಾಲೆ ಏನ್ ಬೇಕಾದೆಲ್ಲ ಅಲ್ಲಿ ನೋಡ್ರಿ. ಯಾವ ಗಂಡ್ಮಗ ದೊಡ್ಡ ಸಾಕಾರ ಮದ್ವಿ ಮಾಡಕ್ಕೆ ಹಂಗ ಕೂಡೈತಿ. ದಿಡ್ ದಿಡ್ ಎರಡು ಎರಡು ಕ್ವಿಂಟಲ್ದು ಒಂದ್ ಹತ್ತು ಹದಿನೈದು ಬೋಗಾಣಿದಾವ. ಅದು ಮಾಡಕ್ಕೂ ಸಡವಿಲ್ಲ, ತಿನ್ನಕ್ಕೂ ಸಡವಿಲ್ಲ. ರಾತ್ರಿ ಆಗಲಿ ನೋಡ್ರಿ, ಡಾಂಬ್ರಿ ಒಳಗೆ ಹುಡಿದವ್ರ ಒಲಿ ಡಾಂಬ್ರಿ ಮ್ಯಾಗ ಡಾಂಬ್ರಿ ಕುದಿಯಾಕ ಕೆಳಗೆ ಹಟ್ಟು ಇದಾಗ ಆಯ್ತು. ಮತ್ತೆ ಅಟ್ಟು ರೋಷನೂ ಆಯ್ತು ಅಲ್ಲಿ. ಯಾರೇನು ಹೇಳಿ ಕೇಳುದಿಲ್ಲ. ಈಗ ಎಲ್ಲಾರು ನೋಡಿ, ನಿನ್ನೆ ಕೋರಿಯವರ ಫ್ಯಾಕ್ಟ್ರಿ ಕಬ್ಬು ಕೆಸಿರತ್ತ, ಕಬ್ಬು ಕೆತ್ತಿಸಿ ವಯಸ್ಸಿನಾಗ ಅದನ್ನ ಬಂದ್ ಮಾಡಿದ್ರು. ನಾವಲ್ಲಿ ಘೋಷಣೆ ಮಾಡಿದ್ವು, ನೋಡ್ತಮ್ಮ ನಾವ ಈಗ ಏನೈತ್ಲ, ನೀ ಕಬ್ಬು ಕೆಚ್ಚಿದಿ, ನಿನಗ ಈಗ ಈಗ ಅಡ್ವಾನ್ಸ್ ಮೂರ್ ತಿಂಗಳು ಹಿಂದೆ ಹೇಳಿದೆವು, ಯಾರ ಫ್ಯಾಕ್ಟ್ರಿ ಅವರ ರೇಟ್ ಘೋಷಣೆ ಮಾಡಿದಾಗ ಕಬ್ಬು ಕತ್ತಬೇಡ್ರ ಅನ್ನುವಂಥದ ನಿಮಗೆಲ್ಲಾ ಫ್ಯಾಕ್ಟ್ರಿ ಮಾಲಕರಿಗೆ ಫ್ಯಾಕ್ಟ್ರಿ ಬಂದು ಭೇಟಿಯಾಗಿ ಹೇಳಿದೆವು. ಹೇಳಕಲ್ಲಿ ನೀ ಕಬ್ಬು ಕೆಚ್ಚಿದಿ, ಕಬ್ಬು ಕೆಚ್ಚಿದೆ ಅಂದ್ರೆ ಇಲ್ಲಿನ ರೇಟ್ ಬಂದು ಘೋಷಣೆ ಮಾಡ್ಬೇಕು, ನೀನ್ ಬಿಡುದಿಲ್ಲ, ಜಗ್ಗಿ ತಗೊಂಡ್ಬರ್ತದೆ. ನಿನ್ನ ಪೊಲೀಸ್ ನಮ್ಮ ಅಂತಂಬ್ರಿಗೆ ಹೇಳಿದು, ನಮ್ಮ ಹುಡುಗರು ಕೂಡ ಹೋಗಿ ಎರಡು ಸಾವಿರ ಹುಡುಗರು ಕಳಿಸ್ತು, ಹಾ ಅವ್ನ ಗೇಟ್ ಕೀಲಿ ಹಾಕೊಂಡ್ ಅವ್ನ ಸ್ವಾಗತ ಮಾಡಿ ಮಾಲಿ ಹಾಕೊಂಡ್ ಅವ್ನ್ ಕರ್ಕೊಂಬರಿ ಹೋರಿ, ಹಾ ಕರ್ಕೊಂಬರಿ ಅವನು. ಯಾಕಂದ್ರ ಇವ್ ರೊಕ್ಕ ಗಳಿಸಿದಾನ, ಆದ್ರ ನಮ್ಮ ಮಂದಿ ಮಾಡಿದಾಗ ಗಳಿಸಿದಾನ. ಇವನ್ ಪರಿಸ್ಥಿತಿ ಇವನ್ ಪರಿಸ್ಥಿತಿ ಇಂಥವ್ರು ಏನ್ ಬರಲ್ಲ. ನಾನ್ ನನ್ನ ವಯಸ್ಸಿನಾಗ ಎಲ್ಲಾರು ನೋಡ್ಕೊತ ಬಂದ ನನ್ನ ಜಿಲ್ಲೆದಾಗೆಲ್ಲ ಏನಿದ್ರು ಹಂಗಾದ್ರು ಏನ್ ಮಾಡ್ರು, ಯಾವ್ಯಾವ ಕುತ್ತಿಗೆ ಹೋದ್ರು ಎಲ್ಲೇ ದರೋಡೆ ಮಾಡಿದವ್ರು ಎಲ್ಲ ಹೇಳ್ತಾರ, ಎಲ್ಲ ಗೊತ್ತದ. ನಾ ಎಪ್ಪತ್ತೈದರಿಂದ ರೈತ ಸಂಘ ಮಾಡ್ತೀನಿ. ಶಶಿಕಾಂತ್ ನಾಯಕರ ಎಂಟನೇ ಬಾಬಾಗೌಡ ಪಾಟೀಲ್ ನಂಜುಂಡ ಸ್ವಾಮಿ, ಪ್ರೊಫೆಸರ್ ನಂಜುಂಡ ಸ್ವಾಮಿ ಬೆಂಗಳೂರು ಮಟ್ಟ ಹೋರಾಟ ಮಾಡಿದ ಎಪ್ಪತ್ತೈದು ಇಸ್ವಿಯಿಂದ ಇಲ್ಲಿವರೆಗೆ. ಆದ್ರ ನಮ್ಮ ಈ ಶಶಿಕಾಂತ್ ನಾಯಕ ಸಾಹೇಬ್ರದಾರಲ್ಲ, ಇವರು ಏಟ್ ಹೈಸ್ಕೂಲ್ ಹೋಗ್ರಿ. ಇವ್ರು ನಾವ ಗೋಕಾಕ್ ಮಲ್ಲಪ್ಪಣ್ಣ, ಹುಕ್ಕೇರಿ ಕಾಡಪ್ಪಣ್ಣ, ಈ ರೈತ ಸಂಘ ನಂಜುಂಡ ಬಾಬಾಗೌಡ್ರು ಎಲ್ಲ ನಾವ ಅವ್ರ ಮನೆ ಅಂತ ಲಕ್ಷ್ಮೀ ಗುಡಿಯಾಗ ನಾವ ರೈತ ಸಂಘ ಮಾಡ್ತಿದ್ವು. ಭಾಷಣ ಮಾಡೋದು ನೋಡಿ ಕೇಳಿ ಕೇಳಿ ಶಶಿಕಾಂತ್ ನಾಯಕ್ ತಲೆ ಕೆಡ್ಸ್ಕೊಂಡ್ ರೈತ ಸಂಘದಾಗ ಬಂದ. ಹಾ ಶಾಲಿ ನಡಬರ್ಕ ಬಿಟ್ಟು ಬಂದವ. ರೈತ ಸಂಘದಿಂದ ಬಹಳ ಹೋರಾಟ ಮಾಡಿದಾನು. ಹೋರಾಟ ಮಾಡಿದ ದೇವ್ರ ಒಂದ್ ರೊಟ್ಟಿ ಕೊಟ್ರ ಅವ್ರ ಕಡೆ ದೇವ್ರ ಒಂದು ಜಯ ಸಿಕ್ತ. ಹಂಗ ಯಾರು ನೀವು ಒಳ್ಳೆ ರೀತಿಯಿಂದ ಮಾಡ್ತಿಲ್ಲ, ಅವ್ರು ಒಳ್ಳೇದಾಗತೈತೆ. ನಾ ಮೊನ್ನೆ ಅವ್ನು ಹೇಳ ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿ.
ಜೈ ಜವಾನ್, ಜೈ ಜವಾನ್. ರೈತ ಸಂಘಕ್ಕೆ, ರೈತರಿಗೆ. ರೈತ ಬಂಧುಗಳೇ, ಭಾರತ ದೇಶದಲ್ಲಿ ಏಳ್ನೂರ ಐವತ್ತಾರು ಫ್ಯಾಕ್ಟರಿಗಳು, ಏಳ್ನೂರ ಐವತ್ತಾರು ಫ್ಯಾಕ್ಟರಿ ಬಗ್ಗೆ ಆರ್ನೂರು ಫ್ಯಾಕ್ಟರಿ ಮಾಲೀಕತ್ವದಲ್ಲಿದಾವ, ನೂರ ಐವತ್ತಾರು ಫ್ಯಾಕ್ಟರಿ ಸರ್ಕಾರಿ ತತ್ವದಲ್ಲಿದಾವ. ಆದ್ರ ಏಳ್ನೂರ ಐವತ್ತಾರು ಫ್ಯಾಕ್ಟರಿ ಮಾಲೀಕತ್ವ
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಭೂಮಿ ಸಂಘ ಎಲ್ಲ ಮಂಡತನ ಬಿಡ್ರಿ. ಇವತ್ತು ಮೂರ್ ಸಾವಿರದ ಐದುನೂರು ರೂಪಾಯಿ ನೀವು ಘೋಷಣೆ ಮಾಡ್ಲಿಲ್ಲಪ್ಪ ಅಂತಂದ್ರ ನಿಮ್ಮ ಪರಿಸ್ಥಿತಿ ಕೆಡ್ತೈತಿ. ನಿಮ್ಮ ಮನೆಗಳ ಕೀಲಿ ಹಾಕಿ ನಿಮ್ಮನ್ನ ರೋಡಿಗೆ ತಂದು ಕಟ್ಟು ಅಂತ ಪರಿಸ್ಥಿತಿ ಇವತ್ತು ರೈತ ಸಂಘ ಮಾಡೇ ಮಾಡ್ತೈತಿ ಅಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ನಿಮ್ಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನೆ. ಸಾಯಂಕಾಲ ಐದೂವರೆಗಾಗಿ ನೀವೇನಾದ್ರು ಬಂದು ಘೋಷಣೆ ಮಾಡ್ಲಿಪ್ಪ ಅಂತಂದ್ರ ಇಡೀ ಅಂತಾರಾಷ್ಟ್ರೀಯ ಹೆದ್ದಾರಿಯನ್ನು ಇವತ್ತು ಬಂದ್ ಕರೆ ಕೊಡ್ತೀವಿ. ಸಾಯಂಕಾಲ ಐದೂವರೆ ತನಕ ನೋಡ್ತೀವಿ. ಇಲ್ಲ ಬಂದ್ ನೀವು ಏನಾದ್ರು ಬಂದು ಮನವಿ ಕೊಡ್ತೀವಿ. ಇವತ್ತೇನು ಘೋಷಣೆ ಮಾಡ್ಲಿಲ್ಲ ಅಂತಂದ್ರ ನಿಮ್ಮ ಮನಿ ಕೀಲಿ ಹಾಕಿ ನಿಮ್ಮನ್ನು ರೋಡ್ ತಂದು ಕಟ್ಟಿ ಅಂತಾರಾಷ್ಟ್ರೀಯ ಹೆದ್ದಾರಿನ ಇವತ್ತು ರಾತ್ರಿ ಘೋಷಣೆ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಇಷ್ಟೆಲ್ಲ ಎರಡು ತಿಂಗಳಿಂದನೂ ನೀವು ಇಷ್ಟೆಲ್ಲ ಕಾರ್ಖಾನೆ ಮಾಲೀಕರಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ರು, ಅವ್ರು ಏನೂ ಕ್ಯಾರೇನ ಅಂತ ಇಲ್ಲ.
ಇವತ್ತು ಲಜ್ಜೆಗೆಟ್ಟ ಸರ್ಕಾರ ಯಾವಾದ್ರೂ ಇದ್ರೆ ಇದು ಕಾಂಗ್ರೆಸ್ ಸರ್ಕಾರ. ಲಜ್ಜೆಗೆಟ್ಟ ಮುಖ್ಯಮಂತ್ರಿ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ. ಇವತ್ತು ಸಿದ್ದರಾಮಯ್ಯ ಮಂಡತನ ಬಿಡು. ನಿಮ್ಮ ಯಾವನು ಇವತ್ತು ನಾಪತ್ತೆ ಆಗಿದ್ದಾನೆ ಯಾರಂದ್ರ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ನಾಪತ್ತೆ ಆಗ್ಯಾನ. ಐದು ದಿನಗಳ ಕಾಲ ಮಧ್ಯರಾತ್ರಿ ಹಗಲಿ ಬಿಸಿಲು ಎನ್ನದೆ ಹೋರಾಟ ಮಾಡಿದ್ರು ಕೂಡ ನೀನ್ ಎಚ್ಚರಿಕೆ ಗೊತ್ತಲ್ಲ. ನಿನ್ನ ಮಂಡತನ ಬಿಡು. ನೀನು ಏನಾದ್ರೂ ಬೆಳಗಾವಿ ಜಿಲ್ಲೆಗೆ ಬಂದ್ರೆ ಕಟ್ಟಿ ಹಾಕೇ ಹಾಕ್ತೀವಿ ಅಂತ ನಾನು ಹೇಳ್ತಾ ಇದೀನಿ. ಇವತ್ತು ಬಂದು ಘೋಷಣೆ ಮಾಡ್ಲೇಬೇಕು ನೀನು. ನೀನೇನಾದ್ರೂ ಸಕ್ಕರೆ ಸಚಿವ ರೈತರ ಮೇಲೆ ಅಭಿಮಾನ ಇದ್ರೆ ಇವತ್ತು ಬಂದು ಘೋಷಣೆ ಮಾಡ್ಬೇಕು ನೀನು. ನಿನ್ನಂತ ಲಜ್ಜೆ.